ಸಮೀರ್ ಭಾವ ಮತ್ತು ತಮ್ಮ ಈ ಜಗಳದ ಬಗ್ಗೆ ಏನು ಕ್ಲಾರಿಟಿ ಕೊಟ್ಟಿರೋ ನೀವೇ ಕೇಳ್ಕೊಂಬನ್ನಿ.
ಬಂತು. ಆಯಿತು, ಮಾತಾಡ್ಬಿಡ್ತೀನಿ ಒಂದು ಎರಡು ನಿಮಿಷ. ಯಾರ್ಯಾರು ಜಾಯ್ನ್ ಆಗ್ತೀರ ಒಂದು ಸ್ವಲ್ಪ ಬೇಗ ಜಾಯ್ನ್ ಆಗಿ. ಬಗ್ಗೇನೆ ಅಂತ ಹೇಳ್ತಿಲ್ಲ, ಅವ್ರ ಬಗ್ಗೆನೂ ಅಷ್ಟೇ. ಅವ್ರೇನೋ ಒಂದು ತಪ್ಪು ಮಾಡಿದ್ರು, ಯಾರೋ ಒಬ್ಬರಾಗಲಿ ಯಾರೋ ಒಬ್ರಿಗಾಗಲಿ, ದಯವಿಟ್ಟು ಗೊತ್ತಿಲ್ದಿರ ನನಗೆ ಅಂತ ನಾನು ಕಂಪ್ಲೀಟಾಗಿ ಹೇಳ್ತಾ ಇಲ್ಲ, ಯಾರೋ ಒಬ್ರಿಗೆ ಆಗಿರುತ್ತೆ ತಪ್ಪು, ನೋವಾಗಿರುತ್ತೆ ಗುರು. ನೋವನ್ನ ಹೇಳ್ಕೊಳಕ್ಕೆ ಬರ್ತಾರೆ ಗುರು, ನಿಮ್ಮ ಹತ್ರ ನೋವನ್ನ ಹೇಳ್ಕೊಳಕ್ಕೆ ಬರ್ತಾರೆ. ನೀವಿರೋದು ಅವರು ಸಪೋರ್ಟ್ ಮಾಡೋಕ್ಕೆ ಖಂಡಿತ. ನಾಟಕ ಕಂಪ್ನಿ ಓಪನ್ ಮಾಡು, ಚೆನ್ನಾಗಿರುತ್ತೆ, ಮಾಡ್ತೀನಿ ಬಾಸ್. ಯಾರೋ ಅನನ್ಯ ಹೆಬ್ಬಾರ್ ಅಂತ, ಅನನ್ಯ ಹೆಬ್ಬಾರ್ ಅವರೇ ನಾಟಕ ಕಂಪ್ನಿ ಓಪನ್ ಮಾಡೇ ಮಾಡ್ತೀನಿ. ತುಂಬ thank you, ತುಂಬ thank you once again. ನಾನು ಯಾವುದೇ ರೀತಿ ತಪ್ಪು ಮಾಡಿಲ್ಲ ಗುರು, ಖಂಡಿತ ಮಾಡಿಲ್ಲ. ನೀವು ಯಾರೋ ಒಂದು ಸ್ವಲ್ಪ ಜನ ಲೇಡೀಸ್ ಎಲ್ಲ ನಂಗೆ ಮೆಸೇಜ್ ಮಾಡಿದರು, ನೀನು ಹಾಳಾಗೋಗ್ಬಿಡ್ತೀಯ, ಸರ್ವನಾಶ ಆಗ್ಬಿಡ್ತೀಯ, ನಮ್ಮ ಅಕ್ಕನ ನಮ್ಮ ಸೋನು ಅಕ್ಕನ ಮೋಸ ಮಾಡಿದ್ಯಾ. ಖಂಡಿತ ಫ್ರೆಂಡ್ಸ್, ತಂಗಿ, ಅಕ್ಕ, ನಾನು ಖಂಡಿತ ಮೋಸ ಮಾಡಿಲ್ಲ, ಮಾಡೋದು ಇಲ್ಲ, ಮಾಡೋ ಅವಶ್ಯಕತೆಯೂ ನನಗಿರಲಿಲ್ಲ. ನನಗೆ ತುಂಬ ಫ್ರೆಂಡ್ಸ್ ಇದ್ದಾರೆ, ಇವಾಗಲ್ಲ ಅವಾಗಲಿಂದನೂ ಅಷ್ಟೇ, ಅದು ಅವಳಿಗೂ ಗೊತ್ತು. ಹ್ಞೂ ಹ್ಞೂ ಕಣ ಮಾಡಿದ್ಯಾ ಅಂತ ಯಾರಾದರೂ ಒಬ್ಬರು ಹೇಳಿ ನನಗೆ, ತೋರಿಸಿ ನನಗೆ ದಯವಿಟ್ಟು. ನನ್ನ ನನ್ನ ಬಗ್ಗೆ ನಾನು ಇವಾಗ ನಾನು ಮಾತಾಡ್ತಿಲ್ಲ, ಒಂದು ಸೆಕೆಂಡ್ ನಾನು ನನ್ನ ಬಿಟ್ಬಿಡಿ, ನನ್ನ ಬಗ್ಗೆ ನಾನು ನಾನು ಮಾತಾಡಲ್ಲ, ಬಿಟ್ಬಿಡಿ. ನಾನು ಕೇಳೋದು ಒಂದು ಪ್ರಶ್ನೆ, ಒಂದೇ ಒಂದು ಕ್ವಶನ್ ನಿಮ್ಗಳಿಗೆ. ಯಾರ್ಯಾರು ಈ ಥರ ಬ್ಯಾಡ್ ಕಮೆಂಟ್ಸು ಅವ್ರಿಗೆ ಇವ್ರಿಗೆ ಆಗ್ತಾಯಿದ್ದೀರಾ, ಒಳ್ಳೇದಾಗಲಿ ಆಗ್ತಾಯಿದ್ದೀರಾ, ಅದೆಲ್ಲ ಒಬ್ಬರು ಒಂದೇ ಒಂದು ಕ್ವಶನ್ ಕೇಳ್ತೀನಿ ಎಲ್ಲರಿಗೂ. ದಯವಿಟ್ಟು ನಿಮ್ಗೆ ಗೊತ್ತಿಲ್ದಿರ ಯಾರಿಗೂ ಏನೂ ಮಾತಾಡೋಕೆ ಹೋಗಬೇಡಿ. Not even me, ನನ್ನ ಬಗ್ಗೆ ಅಂತ ನಾನು ಮಾತಾಡ್ತಿಲ್ಲ. ನಿಮ್ಮ ಸ್ಯಾಮ್ ಬ್ರೋಗೂ ಏನೋ ಆಗಿತ್ತು, ಸ್ವಲ್ಪ ಜನ ಒಂದು ಒಂದು ಐನೂರು ಕಮೆಂಟ್ಸಲ್ಲಿ ಒಂದು ಇನ್ನೂರು ಕಮೆಂಟ್ಸು ನಿಮ್ಮ ಜೊತೆ ಇದ್ದೀವಿ ಅಂತ ಬಂತು, ಇನ್ನೊಂದು ಮುನ್ನೂರು ಕಮೆಂಟ್ಸು ನೀನು ಸರಿ ಇಲ್ಲ, ನೀನು ಮೋಸ ಮಾಡಿದ್ಯಾ ಅಂತ ಬಂತು. ದಯವಿಟ್ಟು ಅವನು ಯಾವ್ದಾರು ರೀತಿ ಮೋಸ ಮಾಡಿಲ್ಲ ಗುರು, ಅವ್ನು ಯಾವುದಕ್ಕೆ ಮಾಡಿದಾನೋ ಅದಕ್ಕೆ ಮಾಡ್ಕೊಂಡಿದ್ದಾನೆ, ಇಲ್ಲ ನಾನು ಯಾವುದಕ್ಕೆ ಮಾಡಿದ್ದಾನೋ ಮಾಡ್ಕೊಂಡಿದ್ದೀನಿ. ನನ್ನ ಯಾ ನನ್ನ ಜೀವನ ನಾನು ನೋಡ್ಕೊಂಡಿದ್ದೀನಿ ಗುರು. ಒನ್ ಸೈಡ್ ಸ್ಟೋರಿನ ಯಾವತ್ತು ಯಾರು ಎಲ್ಲೂ ಕೇಳೋಕ್ಕೆ ಹೋಗಬೇಡಿ ಪ್ಲೀಸ್. ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ ನಿಮಗೆ, ನಾನು ರಿಕ್ವೆಸ್ಟ್ ಮಾಡ್ತಾಯಿದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಹಾಂ, ಯಾರೋ ಶ್ರುತಿ ಎಲ್ಲ ಫೇಕ್ I ಡಿಸಲ್ಲಿ ಯಾಕೆ ಮಾಡ್ತಿದ್ದೀರಾ ಅಂತ ಅರ್ಥ ಆಗ್ತಿಲ್ಲ. ಫೋಟೋ ಹಾಕ್ರಿ, ನಿಮ್ಮ ಫೋಟೋ ಹಾಕ್ರಿ, ಜೊತೆಗಿರೋ ಫೋಟೋ ಹಾಕ್ರಿ. ಯಾರೋ ಒಬ್ಬರು ಫಾಲೋವರ್ಸ್ ಇಟ್ಕೊಂಡು ಯಾವುದೋ ಒಂದು ಫೇಕ್ I D create ಮಾಡಿಬಿಟ್ಟು ಬೋಳಿ ಮಗನೇ ಗಾಂಡು, ಅರ್ಥನೋ ಏನೋ ಇಷ್ಟೆಲ್ಲ ಹೇಳಿದ್ಮೇಲೂ ದಡ್ರ ಥರ ಮಾತಾಡಿದ್ರು ನೀವೇ ಬಾಸ್. ಆಯಿತು, ನಿಮ್ಮ ಟ್ರೈನ್ ಮೇಲೆ, ನಿಮ್ಮ ಟ್ರ್ಯಾಕ್ ಮೇಲೆ ಟ್ರೈನ್ ಹೋಗಲಿ, ನೀವೇ ನಿಮ್ಮವರೇ ಕರೆಕ್ಟು.
ತಿರ್ಗಾ ಯಾರೋ ಪ್ರಾಪರಾಗಿ ಹೇಳಿ, ಪ್ರಾಪರಾಗಿ ಏನು ಗುರು, ಇನ್ನೇನು ಗುರು ಪ್ರಾಪರಾಗಿ ಹೇಳಿ ನಾನು ಇನ್ನೇನು ಹೇಳಬೇಕು? ಅಹಲ್ಯ ಅಂತ ಯಾರೋ ಮತ್ತೆ ಕರೆಕ್ಟ್ ಪ್ರಾಪರಾಗಿ ಹೇಳಿ ಮತ್ತೆ ಏನಾಯಿತು ಅಂತ. ಅಷ್ಟೇ ಬಾಸ್, ಇಷ್ಟೇ ಆಗಿದ್ದು, ಇಷ್ಟಾಯಿತು ಜಗಳ. ನಾನು ಒಪ್ಕೊಂಡಿಲ್ಲ, ಅದಾಗ ಮಾತುಕತೆ ಆಯಿತು. ನನ್ನ ಹಳೇ ಫ್ರೆಂಡ್ಸ್ದು ಫೋಟೋಗಳೆಲ್ಲ ಎತ್ಕೊಂಡ್ರು. ನನ್ನ ಹಳೇ ನನ್ನ ಗುರು, ನನ್ನ ಸ್ಕೂಲ್ ಗ್ರೂಪ್ ಜಾಯ್ನ್ ಆಗಬೇಡ ಅಂತಾರೆ, ನಾನು ಪೊಲಿಟಿಕ್ಸ್ ಬಿಟ್ಬಿಡು ಅಂತಾರೆ, ಸುದೀಪಣ್ಣನ ಜೊತೆ ಹೋಗ್ಬೇಡ ಅಂತಾರೆ, ಅಲ್ಲಿ ಹೋಗ್ಬೇಡ ಇಲ್ಲಿ ಹೋಗ್ಬೇಡ ಅಂತಾರೆ. ಅವ್ರ ಜೊತೆ ರೀಲ್ಸ್ ಮಾಡ್ಕೊಂಡಿದ್ರೆ ಚಂದ, ಅವಾಗ ನಾನು ಒಳ್ಳೆ ಹುಡುಗ, ಒಳ್ಳೆ ಗೌಡ್ರು, ಅವ್ರ ಜೊತೆ ರೀಲ್ಸ್ ಮಾಡ್ಕೊಂಡು ವ್ಲಾಗ್ಸ್ ಮಾಡ್ಕೊಂಡು ಇದ್ಬಿಟ್ರೆ ಚಂದ. ಶಂಡನ್ ಥರ ಮನೆ ಒಳಗಡೆ ಕುತ್ಕೊಂಡು ಅವ್ರಿಗೆ ಅಡುಗೆ ಮಾಡ್ಕೊಂಡು ಕುತ್ಕೊಳ್ಳೋದು ಚಂದ. ದುಡ್ಡು ಕಾಸೆಲ್ಲ ಬೇಡ ಅವ್ರಿಗೆ. ಅದೇ ಆಮೇಲೆ ಹೇಳ್ತಾರೆ ಫೈನಲ್, ಓ ನನ್ನ ದುಡ್ಡಲ್ಲಿ ಇವನು ಶೋಕಿ ಮಾಡ್ತಾವನೇ, ನನ್ನ ದುಡ್ಡಲ್ಲಿ ಇವನು ಬದುಕ್ತಾವನೇ ಅಂತ ಹೇಳ್ಬೇಕಲ್ಲ ಲಾಸ್ಟಲ್ಲಿ. ಮತ್ತೆ ಪ್ರಶಾಂತ್ ಇಂಟೀರಿಯರ್ ವರ್ಕ್, ಹ್ಞೂ ಐಫೋನು ಕತೆ ಇಲ್ಲ ಗುರು, ಖಂಡಿತ ಸುಳ್ಳು. ನನ್ನ ಫ್ರೆಂಡ್ಶಿಪ್ ನನ್ನ ಫ್ರೆಂಡ್ಸ್ ನನ್ನ ಫ್ರೆಂಡಿಗೆ ಕೊಡಿಸಿದ ನಿಜ, ಅದು ನನ್ನ ಕಾಸಲ್ಲ, ಅದು ಅವಳ ಕಾಸಲ್ಲ, ಅವ್ಳ ಕ್ರೆಡಿಟ್ ಕಾರ್ಡಲ್ಲಿ ಅವಳೇ ಉಜ್ಜಿರೋದು. ಅದು ಚೀಪ್ ಆ್ಯಂಡ್ ಬೆಸ್ಟಾಗಿ ನಾನು ಅವಳು ಅವನಿಗೂ ಕೊಡಿಸಿ, ಸಮೀರ್ ಅವ್ರಿಗೂ ನಾನು ರೆಫರ್ ಮಾಡಿದ್ದೀನಿ. ಆಮೇಲೆ ಇನ್ನೊಬ್ಬರು ಯಾರೋ ಇಬ್ಬರು ಅವ್ರ ಫ್ರೆಂಡ್ಸೇ ಬಂದಿರೋ ರೆಫರ್ ಮಾಡಿದ್ದೀನಿ. ನಾನು ಮೊಬೈಲ್ ತೊಗೊಳೋದಲ್ಲೇ ನನ್ನ ಫ್ರೆಂಡ್ಸ್ಗೂ ರೆಫರ್ ಮಾಡಿದ್ದೀನಿ. ನಾನು ಮೊಬೈಲ್ ತೊಗೊಳ್ಳೋ ಜಾಗ ಬೇಕಾದ್ರೆ ಅಲ್ಲೇ ಹೋಗು, ಅವ್ರಿಗೂ ಗೊತ್ತು, ಅಲ್ಲೇ ಹೋಗಿ ಕೇಳ್ಕೊಬೋದು. ಸತ್ಯ ಕಾರ್ಡ್ ಉಜ್ಜಿದ್ದಾರೆ, ಬೇಕಾದ್ರೆ ಅದಕ್ಕೆ ಪ್ರೂಫು ಕೊಡ್ತೀನಿ ಆಯಿತಾ. ಕರ್ಕೊಂಡೋಗಿ ಮೊಬೈಲ್ ಕೊಡಿಸಿದಂತೂ ಸತ್ಯ, ನನ್ನ ಕೈಯಲ್ಲಿ ದುಡ್ಡಿರಲಿಲ್ಲ, ನಂದಲ್ಲ ದುಡ್ಡು. ಲೋನ್ ಬಗ್ಗೆ ಹೇಳಿ, ಲೋನ್ ಹೇಳಿದ್ನಲ್ಲ, ಅದೇ ಲೋನ್ದು ಮತ್ತು ಒಡವೆದೆಲ್ಲ ಇರ್ತೆ ಅಂದರೆ ತೀರ್ಮಾನ ಆಗಿದೆ, ಎಷ್ಟು ಕೊಡಬೇಕು ಎಲ್ಲ ಎಲ್ಲ ಸ್ಟೇಷನಲ್ಲಿ ತೀರ್ಮಾನ ಆಗಿದೆ. ಬೇಡ, ಅದೆಲ್ಲ ಅವಶ್ಯಕತೆ ಇಲ್ಲ, ಬೇಡ, ಸಾಕು. ಡಿವೋರ್ಸ್ ಆಗ್ತಿದೆ ಆಗ್ತಿದೆ ಅಷ್ಟೇ, ಡಿವೋರ್ಸ್ ಕನ್ಫರ್ಮ್. ನನ್ನ ಅವರ ಸಂಬಂಧ ಇಲ್ಲಿಗೆ ಮುಗೀತು. ದಯವಿಟ್ಟು ನನ್ನ ಬಗ್ಗೆ ಅವ್ರ ಹತ್ರ, ಅವ್ರ ಬಗ್ಗೆ ನನ್ನ ಬಗ್ಗೆ ನನ್ನ ಹತ್ರ ಮಾತಾಡೋಕೆ ಹೋಗ್ಬಿಡಿ. ಆಮೇಲೆ ಅವ್ರಿಗೂ ಮೇಡಮ್ ಅವ್ರಿಗೂ ಹೇಳ್ತಾ ಇದ್ದೀನಿ, ಸೀಮಾ ಸೋನು ಅವ್ರಿಗೆ.
ರಾಂಗ್ ಮೆಸೇಜ್ ಆಗ್ತಿದ್ದೀರಾ, it's okay guys. ತುಂಬಾ ಜನ ಕಮೆಂಟ್ ಆಗ್ತಿದ್ದೀರಾ, ಫ್ಯಾಮಿಲಿ ನೋಡ್ಕೋ, ಇವಾಗೇನೋ ಕೆಲಸ ಮಾಡ್ತಾ ಇದೆಯಾ ಅದು ಇದು ತುಂಬಾ ರಾಂಗ್ ಮೆಸೇಜ್ ಆಗ್ತಿದ್ದೀರಾ, it's okay guys. ಒಂದು ಮಾತು ಹೇಳ್ತೀನಿ, ನಮ್ಮ ಮನೇಲಿ ಚಿಕ್ಕ ವಯಸ್ಸಲ್ಲಿ ನಮ್ಗೆ ಒಂದು ಹೇಳ್ಕೊಟ್ಟವ್ರು, ದೊಡ್ಡವ್ರು ಇರ್ಬೇಕಾದ್ರೆ ಚಿಕ್ಕವರು ಇರಬೇಕು ಅಂತ. ಸೊ ನಾನು ಅದನ್ನೇ ಮಾಡ್ತಾ ಇದ್ದೀನಿ. ನಮ್ಮ ಮನೆಗೆ ಹೋಗಿ ನಾನು ಬುದ್ಧಿ ಹೇಳೋಷ್ಟು ನಾನು ದೊಡ್ಡವನಲ್ಲ. ಈ ಟೈಮಲ್ಲಿ ನನ್ನ ನಮ್ಮ ಫ್ಯಾಮಿಲಿನ ಕಾಪಾಡೋಕ್ಕೆ, ಸಪೋರ್ಟ್ ಮಾಡೋಕ್ಕೆ ಒಬ್ಬ ಅಣ್ಣ ಅಂತ ಇದ್ದಾನೆ, ಅವ್ನು ನೋಡ್ಕೊತಾನೆ. ಒಂದು ಗಂಡು ಮಗುವಾಗಿ ಅವ್ನೇನು ಮಾಡಬೇಕು ಅವ್ನು ಮಾಡ್ತಾನೆ, ಇನ್ನೊಂದು ಗಂಡು ಮಗುವಾಗಿ ನಾನು ಏನು ಮಾಡಬೇಕು, ಅವ್ನು ಮೆಂಟಲಿ ನಮ್ಮ ಫ್ಯಾಮಿಲಿ ಸಪೋರ್ಟ್ ಮಾಡ್ತಾನೆ, ನಾನು ಫೈನಾನ್ಷಿಯಲಿ ನಾನು ನನ್ನ ಫ್ಯಾಮಿಲಿ ನಿಂತ್ಕೊಬೇಕು, ಸಪೋರ್ಟ್ ಮಾಡ್ಬೇಕಂತ ನಾನು ನನ್ನ ಕೆಲಸ ಬಂದಿದ್ದೀನಿ. ಅವ್ರು ಮನೇಲಿ ಕುತ್ಕೊಂಡು ತಲೆ ಮೇಲೆ ಕೈ ಇಟ್ಕೊಂಡು ಹಿಂಗಾಯ್ತು ಅಂತ ಕುತ್ಕೊಂಡು.